ಹೇಗಿದೆ?
ಅಮೇಝಿಂಗ್. ಏನೋ ಒಂದು ಕಮ್ಮಿ ಇದೆ ಅಂತ ಅನಿಸುತ್ತೆ, ಆದರೂ ಚೆನ್ನಾಗಿದೆ.
ಹೆಲೋ, ಇವತ್ತು ನಾನು ನಿಮಗೊಂದು ವೆಯ್ಟ್ ಲಾಸ್ ರೆಸಿಪಿನ ಹೇಳ್ಕೊಡ್ತೀನಿ. ನಮಸ್ತೆ, ಇವತ್ತು ನಾನು ನಿಮಗೊಂದು ವೆಯ್ಟ್ ಲಾಸ್ ರೆಸಿಪಿನ ಹೇಳ್ಕೊಡ್ತೀನಿ. So makhana salad. Okay, makhana salad weight ಲಾಸಿಗೆ help ಆಗುತ್ತೆ. ನ
ಅಡಿಗೆ ಮಾಡೋದು ನಾನು, ರೆಸಿಪಿ ಹೇಳ್ಕೊಡೋದು ಅವಳು.
ಸೊ ಇವತ್ತು ಅವರು ಅಡುಗೆ ಮಾಡ್ತಾಯಿದ್ರೆ ನಾನು ಅವರಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಸೊ ಹಾಂ, ಇದು ನನ್ನ ನಾನು ಇದನ್ನು ಇದು ನನ್ನ ಫೇವ್ರೆಟ್ ಸಲಾಡ್. ಇದು ನನಗೆ ತುಂಬ ಹೆಲ್ಪ್ ಆಗಿದೆ. ಖಾಲಿ ವೆಯ್ಟ್ ಲಾಸಿಗಲ್ಲ, ಇದು fibre rich, protein rich makhana salad.
ಹ್ಞೂ ಮಖಾನ ಕ್ರಿಸ್ಪಿ ಆಗಿದೆ, ಟೊಮೆಟೊ ಫ್ಲೇವರ್ ಹಾಗೆ ಚೆನ್ನಾಗಿ ಸಿಗ್ತಾ ಇದೆ, ಹಾಗೆ ಕೊತ್ತಂಬರಿ ಸೊಪ್ಪು ಸಿಗ್ತಾ ಇದೆ ಬಾಯಿಗೆ, ಸಖತ್ತಾಗಿದೆ.
Weight loss recipe cooking ಮಾಡುವ ಅಂದರೆ ನನ್ನ ಮಗಳು ಎದ್ಬಿಟ್ಲು, ನಿದ್ದೆ ಮಾಡ್ಕೊಂಡಿದ್ಲು. ಸೊ ಸ್ಟಾರ್ಟ್ ಮಾಡುವಂತ ಇದ್ಲು. ಸೊ ಸ್ಟಾರ್ಟ್ ಮಾಡುವಂತ ನಾವು ಪ್ಲ್ಯಾನ್ ಮಾಡುವಷ್ಟೊತ್ತಿಗೆ ಇವಳು ಎದ್ಬಿಟ್ಲು. ಇನ್ನೇನು ಮಾಡೋದು, ಇವಳನ್ನ ಇಟ್ಕೊಂಡೇ ನಾವಿಬ್ಬರು ನಿಮಗೆ ಅಡುಗೆ ಮಾಡೋದನ್ನು ತೋರಿಸ್ತೀವಿ. <laughs>
ನೋಡಿ, ಮಖಾನ ತಗೊಂಡಿದ್ದೀನಿ ಒಂದು ಒಂದೆರಡು ಕಪ್ಪು, ಒಂದು ಸಣ್ಣ ಕುಕ್ಕು, ಒಂದು ಸಣ್ಣ ಕ್ಯಾರೆಟು, ಒಂದು ಸಣ್ಣ ಈರುಳ್ಳಿ, ಒಂದು ಟೊಮೆಟೊ, ಒಂದು ಕಾಯಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದೇ ಒಂದು ಸ್ವಲ್ಪ ಕುಕುಂಬರ್ ದೊಡ್ಡದಿದೆ, ಒಂದು ಸ್ವಲ್ಪ ಕುಕುಂಬರ್ ಅಷ್ಟೇ.
ಓಕೆ,
ಕಟ್ ಮಾಡ್ಕೋತೀನಿ ಫಸ್ಟು.
ಇದು ನನ್ನ ರೆಸಿಪಿ ತಾನೇ?
ಹಾಂ, ನಿಮ್ಮದು ರೆಸಿಪಿ ಆಯಿತು, ಮಾಡ್ಕೊ.
ಹಾಂ, ನನ್ನ ರೆಸಿಪಿನ ಕಾಪಿ ಮಾಡ್ತಾ ಇದ್ದಾರೆ. ಸೊ ನಂದೀಗ ten months postpartum, sorry ನಂದು ten months post partum complete ಆಯಿತು. ಈಗ ಲೆವೆನ್ ಮಂತ್ಸ್, ಇವಳಿಗೀಗ ಲೆವೆನ್ ಮಂತ್ಸ್. ಸೊ ನಾನು ಸ್ಟಾರ್ಟಿಂಗ್ ಡೆಲಿವರಿ ಆಗಿ ಒಂದು ಟೂ ಮಂತ್ಸಲ್ಲಿ ಸಡನ್ನಾಗಿ ವೆಯ್ಟ್ ಗೇನ್ ಆದೆ ಅಲ್ವಾ? ಆಲ್ಮೋಸ್ಟ್ ವೆಯ್ಟ್ ಗೇನ್ ಆದಲ್ಲ ನಾನು, ತುಂಬ ವೆಯ್ಟ್ ಗೇನ್ ಆಗಿದ್ದೆ.
ಹ್ಞೂ ಹ್ಞೂ
ತುಂಬ ಅಂತ ಹಂಗಲ್ಲ, ಒಂದು ಸಿಕ್ಸ್ಟಿ ಏಯ್ಟ್ ಇತ್ತೇನು, ಎಷ್ಟಿದ್ದೆ, ಸಿಕ್ಸ್ಟಿ ಸಮಥಿಂಗ್ ಇದ್ದಲ್ಲ, ನಿಯರ್ಲಿ ಸಿಕ್ಸ್ಟಿ ಬಂದಿದ್ದೆ ನಾನು.
ಹ್ಞೂ ಹ್ಞೂ
ಸೊ ಈಗ ನಾನು ತುಂಬ ಸಣ್ಣದಾಗಿದ್ದೀನಿ, ಸಣ್ಣ ಆಗಿದ್ದೀನಿ. ಸೊ ನಾನು ಈ ಸಲಾಡ್ನ ಆಲ್ಮೋಸ್ಟ್ ವೀಕ್ಲಿ ಎರಡು ಸತಿ ಆದರೂ ತಿಂತೀನಿ. ನನಗೆ ತುಂಬ ಇಷ್ಟ ಈ salad, makhana salad. ತುಂಬ ಫೈಬರ್, ಪ್ರೋಟೀನ್ ರಿಚ್ salad ಇದು. ಸೊ ನಿಮಗೆ ವೆಯ್ಟ್ ಲಾಸ್ ಆಗಬೇಕು ಅಂದರೆ ಇದನ್ನು ಮಾಡ್ಬೋದು, ಅಥವಾ ನಿಮಗೆ ಹೆಲ್ದಿಯಾಗಿರಬೇಕು ಅಥವಾ ಹೆಲ್ದಿ ಡಯಟ್ನ ನೀವು ಸ್ಟಾರ್ಟ್ ಮಾಡ್ತಾ ಮಾಡಿದರೆ ಅಥವಾ ಫಾಲೋ ಮಾಡ್ತಾಯಿದ್ರೆ ಇದನ್ನು ನಿಮ್ಮ ಡಯಟಲ್ಲಿ ಸೇರಿಸ್ಕೋಬೋದು. ಇದು ನನ್ನ ಫೇವ್ರೇಟ್, ನನ್ನ ಮಾತ್ರ ಅಲ್ಲ, ಇವ್ರದ್ದು ಫೇವ್ರೇಟ್ ಸಲಾಡ್.
ಸೊ ಇವರು ಆನಿಯನ್ ಕಟ್ ಮಾಡ್ತಾ ಇದ್ದಾರೆ, ಟೊಮೆಟೊ ಕಟ್ ಮಾಡ್ತಾ ಇದ್ದಾರೆ, ಕುಕ್ಕುಂಬರ್ ಕಟ್ ಮಾಡ್ತಾ ಇದ್ದಾರೆ, ಮತ್ತು ಕ್ಯಾರೆಟ್ ಕಟ್ ಮಾಡ್ತಾ ಇದ್ದಾರೆ. ಕ್ಯಾರೆಟ್ ಕಟ್ ಮಾಡೋದು ಗ್ರೇಟ್ ಮಾಡೋದಾ?
ಗ್ರೇಟ್ ಮಾಡು.
ಓಕೆ, ಕ್ಯಾರೆಟ್ನ ಗ್ರೇಟ್ ಮಾಡೋದು ಮತ್ತು ಕುಕ್ಕುಂಬರ್, ಆನಿಯನ್, ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಈವನ್ ಕೊತ್ತಂಬರಿ ಸೊಪ್ಪು ಮತ್ತು ಚಿಲ್ಲಿ, ಗ್ರೀನ್ ಚಿಲ್ಲಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಹೇಳ್ತೀರಾ ಅಥವಾ ಇನ್ನು ಹೇಳಲ್ವಾ?
ಇನ್ನೇನು ಕೇಳೋದು, ಆಲ್ರೆಡಿ ಹೇಳಿದ್ದೀನಿ.
ಅಯ್ಯೋ ಬಾಬು, please don't touch this, no ಅಮ್ಮಾಸ್ mic. Baba please don't touch. Hello, ನಾನು ಕಟ್ ಮಾಡ್ತೀನಿ, ನೀವು ಮಗುನ ಹಿಡ್ಕೊಳ್ಳಿ.
ಹೌದೌದು, ಮಗು
ನೋಡಿ, ಟ ಇದು ಕುಕ್ಕುಂಬರ್ ಸಣ್ಣ ಸಣ್ಣದಾಗಿ ದೊಡ್ಡದಾಗಿದೆ
ಏನಿಲ್ಲ, ಸಣ್ಣದಾಗಿದೆ, ಸುಮ್ಮನಿರಮ್ಮ.
ನೋಡಿ, ಟೊಮೆಟೊನು ದೊಡ್ಡದಿದೆ.
ನಿನ್ನೆ ಮೊನ್ನೆಯಿಂದ ತಿಂದು ತಿಂದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ಲೆಕ್ಚರ್ ಕೊಡೋಕೆ ಬರಬೇಡ ನೀನು, ಸುಮ್ಮನೆ ಕೂತ್ಕೊ.
ನೋಡ, ಯಾವತ್ತಾದ್ರು ಒಂದು ಸತ್ ಒಂದೊಂದು ಸತಿ ಚೆನ್ನಾಗಾಗೋದು. ನಾನು ಮಾಡಿದ್ದು ಪ್ರತಿದಿನ ಚೆನ್ನಾಗಾಗಲ್ವಾ?
ಏನು ಮಾಡೋದು, ಚೆನ್ನಾಗಿದೆ ಅಂತ ಹೇಳ್ಬೇಕಾಗುತ್ತೆ, ಇಲ್ಲಾಂದರೆ ಆಗುತ್ತೆ.
ಹ್ಞೂ ನೋಡಿ ನೋಡಿ ನೋಡುವ, ನಾನು ಟೇಸ್ಟ್ ಮಾಡ್ತೀನಲ್ಲ, ಆಮೇಲೆ ಹೇಳ್ತೀನಿ ನಾನು. ಸೊ ಆ ಕಡೆ ತರಕಾರಿ ಎಲ್ಲ ಕಟ್ಟಿಂಗ್ ಆಗ್ತಾ ಇದೆ. ಸೊ ನಂದು ನಾನು ಪ್ರಾಪ್ ನಾನು ಕರೆಕ್ಟಾಗಿ ಒಂದೇ ನಾನು ಡಯಟ್ ಅಂತ ಏನು ಫಾಲೋ ಮಾಡಲ್ಲ. ನನಗೆ ಇಷ್ಟ ಬಂದದೆಲ್ಲ ತಿಂತೀನಿ ನಾನು. ಆದರೆ ಹೆಲ್ದಿಯಾಗಿ ತಿನ್ನೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇವಳಿಗೀಗ ಬೆಸ್ಟ್ ಬ್ರೆಸ್ಟ್ ಫೀಡಿಂಗ್ ಎಕ್ಸ್ಕ್ಲೂಸಿವ್ ಆಗಿ ಬ್ರೆಸ್ಟಿಂಗ್ ಮಾಡಿ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇನ್ನೂ ಇವಳು ಕರೆಕ್ಟಾಗಿ ಸಾಲಿಡ್ ತಿಂತಾ ಇಲ್ಲ. ಈಗ ಲೆವೆನ್ ಮಂತ್ಸಲ್ಲಿದ್ದಾಳೆ, ಬಟ್ ಸಾಲಿಡ್ ಇಷ್ಟನೇ ಪಡ್ತಾ ಇಲ್ಲ. ಕಂಪ್ಲೀಟಾಗಿ ಇನ್ನೂ ಬ್ರೆಸ್ಟ್ ಫೀಡಿಂಗಲ್ಲೇ ಇದ್ದೀನಿ. ಸೊ ಬನಾನ ಹಾಂ
ಹಾಂ, ಒಂದು ಅಂಡೆ ತಗೊಂಡಿದ್ದೀನಿ.
ಸೊ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಟರ್ನ್ ಮಾಡ್ಬೋಡಾ?
ಹ್ಞೂ
ಹಾಯ್, ಹಲೋ ಬಾಬಾ.
ಹ್ಞೂ
ಓಕೆ, ಆನ್ ಆಯಿತಾ?
ಹ್ಞೂ ಅವನಲ್ಲಿ.
ಓಕೆ, ನೀವು ಮಾತಾಡ್ತೀರಾ?
ಹ್ಞೂ ಇವಾಗ ಬಾಣಲೆ ತಗೊಂಡಿದ್ದೀನಿ. ಹಾಂ, ಬಾಣಲಿಗೆ ವಿದೌಟ್ ಆಯಿಲು ಮಕ್ಕನ್ನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಅಂದರೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು, ಸ್ವಲ್ಪ ರೋಸ್ಟ್
Brown rho brown colour, light light brownish ಆಗಬೇಕು.
ಹಂಗೆ. ಸರಿ, ಕೈ ತೆಗಿ,
ಆಮೇಲೆ ನೀವು ಚೆನ್ನಾಗಿ ರೋಸ್ಟ್ ಮಾಡಿ, ರೋಸ್ಟ್ ಆದಮೇಲೆ ನೀವು ಗ್ಯಾಸ್ ಆಫ್ ಮಾಡಿಬಿಟ್ಟು ಚೂರೊತ್ತು ಹೊರಗಡೆ ಇಡಿ. ಆಗ ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ನೀವು ಮುಟ್ಟಿ ನೋಡಿದರೆ ಕರುಮ್ ಕುರುಮ್ ಅಂತ ಈ ಥರ ಹುಡಿ ಆಗಬೇಕು. ಆಗ ಅದು ಕರೆಕ್ಟಾಗಿ ರೋಸ್ಟ್ ಆಗಿದೆ ಅಂತ ಅರ್ಥ. ಅದು ಇನ್ನೂ ಸ್ಮೂತ್ ಸ್ಮೂತ್ ಆಗಿದ್ದರೆ ನಿಮಗೆ ಚೆನ್ನಾಗಾಗಲ್ಲ ಸಲಾಡ್. ಸೊ ನೀವು ರೋಸ್ಟ್ ಮಾಡಿ ಒಂದು ಚೂರು ಹೊತ್ತು ಹೊರಗಡೆ ಇಟ್ಟು ಮತ್ತೆ ನೀವು ಮುಟ್ಟಿ ಇದನ್ನು ಕರುಮ್ ಕುರುಮ್ ಅಂತ ಆಗಬೇಕು. ಕರುಮ್ ಕುರುಮಲ್ಲ, ಕರುಮ್ ಕುರುಮ್ ಅಂತ ಆಗಬೇಕು.
ಮಗನ ನೋಡ್ಕೊ. ಹ್ಞೂ
ಆಗ ನಿಮಗೆ ಕರೆಕ್ಟಾಗಿ ರೋಸ್ಟ್ ಆಗಿದೆ ಅಂತ ಅರ್ಥ. ಅದನ್ನು ನಾನು ಹೇಳ್ಕೊಡ್ಬೇಕು ಅವರಿಗೆ. ಸೊ ಟೆಕ್ನಿಕ್ಸ್ ಎಲ್ಲ ನನ್ನಿಂದ ಕಲಿಬೇಕು ನೀವು. ಓಕೆ, ಸೊ ಮಕಾನ ರೋಸ್ಟ್ ಆಗ್ತಾ ಇದೆ. ಇವತ್ತು ನೀವು ನನ್ನ ರೆಸಿಪಿ ಮಾಡೋದಾ, ನಿಮ್ಮದೇ ರೆಸಿಪಿ ಮಾಡ್ತಾ ಇರೋದಾ ನೀವು?
ಇದು ನಂದು ರೆಸಿಪಿ,
ಅಲ್ಲ, ಇದು ನಿನ್ನೆ ನೀವು ಮಾಡಿದ್ರಲ್ಲ ಇದೇ ರೆಸಿಪಿನ ಅಥವಾ
ನಾನು ಮಾಡಿರೋ ರೆಸಿಪಿ ಅಮ್ಮ.
ನಿನ್ನೆ ನಂದೊಂದು ರೆಸಿಪಿ ಇದೆಯಲ್ಲ?
ನಿಂದು ರೆಸಿಪಿ ಅಲ್ಲ, ನಂದು ರೆಸಿಪಿ ಅಂದಾಗ
ಅಲ್ಲೋ, ನಾನೊಂದು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಒಂದು ಆಲ್ರೆಡಿ ರೆಸಿಪಿ ಮಾಡಿದ್ದೀನಿ ಮಕಾನದ್ದು. ಕಡಲೆ ಬೀಜ ಎಲ್ಲ ಹಾಕಿ ಲೆಮನ್ ಎಲ್ಲ ಇದು ಮಾಡಿ ಸ್ಕ್ವೀಸ್ ಮಾಡಿ.
ನಾನು ಅದನ್ನು ಮಾಡ್ತಾ ಇಲ್ಲ ಅಲ್ಲ.
ನಿನ್ನೆದಾ?
ನಾನಂತಾರೆ ನನ್ನ ರೆಸಿಪಿ ಅಂತ. ನನ್ನ ರೆಸಿಪಿ ಅಂದಾಗ ನಿಂದು ರೆಸಿಪಿ ಹೆಂಗಾಗತ್ತೆ?
ಏನೂ ಇಲ್ಲ, ಸರಿ ಆಯ್ತು ನೋಡೋಣ.
ಮಕ್ಕನಾಗೆ ಖಾಲಿ ಉಪ್ಪಾಕಿ ತಿಂತಿದ್ದವಳು,
ಮಕಾನಕ್ಕೆ ನಾನು ತುಂಬ ಹಾಕಿದ್ದೆ ಕ್ಯಾರೆಟು, ಆನಿಯನ್, ಟೊಮ್ಯಾಟೊ ಮತ್ತು ಕುಕುಂಬರ್, ಕಡಲೆ ಕಡಲೆ ಬೀಜ, ಮತ್ತೇನು ಹಾಕಿದ್ದೀನಿ ನೆನಪಿಲ್ಲ.
ಹೇಳ್ಕೊಟ್ಟಿದ್ದು ನಾನಲ್ವಾ?
ಹೌದು, ನಂದೇ ರೆಸಿಪಿ ಅದು. ಸ್ಪೂನು
ಹ್ಞೂ
ಇನ್ನೂ ಆಗಿಲ್ಲ, ಇನ್ನೂ ಆಗಬೇಕು, ಆಗ್ತಾ ಇದೆ, ಪ್ರೋಸೆಸ್ಸಲ್ಲಿದೆ. ಇದು ಈ ಸಲಾಡ್ ಬಂದ್ಬಿಟ್ಟು ನನಗೆ ಬೆಳಿಗ್ಗೆನೂ ತಿಂತೀನಿ ನಾನು, ನಂಗೆ ತುಂಬ ಇಷ್ಟ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಥರನೂ ಯೂಸ್ ಮಾಡ್ಕೋಬೋದು, ಮಧ್ಯಾಹ್ನನೂ ತಿನ್ಕೋಬೋದು ನೀವು, ಹಾಗೆ ಸಂಜೆನೂ ತಿನ್ಕೋಬೋದು ಸ್ನ್ಯಾಕ್ಸ್ ಥರ, ಟೀ ಕಾಫಿ ಜೊತೆ, ಆಮೇಲೆ ನೈಟು ತಿನ್ಕೋಬೋದು.
ಮಗಳು
ನಾನು ಇದನ್ನು ನಾಲ್ಕು ಟೈಮ್ ಫೋರ್ ಟೈಮ್ಸು ಇಷ್ಟಪಡ್ತೀನಿ ತಿನ್ನೋಕ್ಕೆ. ಇದೇ ಟೈಮು ಅದೇ ಟೈಮು ಅಂತ ಏನೂ ಇಲ್ಲ, ಯಾವ ಟೈಮಲ್ಲೂ ತಿನ್ಕೋಬೋದು. ನಿಮ್ಮ ಮೇಯ್ನ್ ಕೋರ್ಸ್ ಥರನೂ ಯೂಸ್ ಮಾಡ್ಕೋಬೋದು, ಯಾಕಂದರೆ ಇದರಲ್ಲಿ ಎಲ್ಲ ಇರುತ್ತಲ್ವಾ. ಕ್ಯಾರೆಟ್ ಇದೆ, ಬೇಕಾದ್ರೆ ನೀವು ಆಲೂಗಡ್ಡೆನ ಬೇಯಿಸಿನೂ ಹಾಕ್ಬೋದು. ಸಣ್ಣ ಸ ಆಲೂಗಡ್ಡೆನ ಬೇಯಿಸಿ ಆಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು. ಆಮೇಲೆ ಇದು ಏನಂದರೆ ಗೋಡ ಗೋಡಂಬಿ ಅಲ್ಲ, ಗೋಡಂಬಿನೂ ಹಾಕ್ಬೋದು ರೋಸ್ಟ್ ಮಾಡಿಕೊಂಡು. ಆಮೇಲೆ ಕಡಲೆ ಬೀಜ ರೋಸ್ಟ್ ಮಾಡ್ಕೊಂಡು ಹಾಕ್ಬೋದು. ಸೊ ನಿಮಗೆ ಏನು ಬೇಕು, ಇಲ್ಲ ಅಂದರೆ ಇನ್ನೊಂದು ಕಡಲೆ ಬರುತ್ತಲ್ಲ, ಸಾಂಬಾರಿಗೆ ಹಾಕ್ತೀವಲ್ಲ ಕಡಲೆ, ಏನು ಏನು ಹೇಳೋದು, ಬ್ಲ್ಯಾಕ್ ಚೆನ್ನ, ಅದನ್ನು ನೀರಲ್ಲಿ ಸೋಕ್ ಮಾಡಿ ಬೇಯಿಸ್ಬಿಟ್ಟು ಅದನ್ನು ಹಾಕೊಂಡು ತಿನ್ಕೋಬೋದು. ತುಂಬ ವೆರೈಟಿಯಲ್ಲಿ ಮಾಡ್ಬೋದು. ಇವತ್ತು ನೀವು ಇವ್ರು ಯಾವ ಯಾವ ವೆರೈಟಿಯಲ್ಲಿ ಮಾಡ್ತಾರಂದ್ರೆ ಅಲ್ಲಿ ಕರಚಿ ಹೋಗ್ತಾ ಇದೆ, ಕರೆಂಟಿ ಕರೆಂಟಿ ಹೋಗ್ತಾ ಇದೆ, ಇಲ್ಲ ಕರೆಂಟಿ ಕರೆಂಟ್ತಾ ಇದೆ.
ಏನಿಲ್ಲ, ಕರೆಕ್ಟಾಗಿದೆ.
ಸೊ ಇವ್ರು ಯಾವ ರೀತಿ ಮಾಡ್ತಾರಂತ ಗೊತ್ತಿಲ್ಲ, ನೋಡುವ.
ಕರೆಂಟ್ ಇದೆ, ಕರೆಂಟಲ್ಲಿದೆ,
ಕರೆಂಚ್ ಕರಂಚಿ ಹೋಗ್ತಾ ಇದೆ, ಸುಟ್ಟು ಹೋಗ್ತಾ ಇದೆ, ಸುಟ್ತಾ ಸುಟ್ಟಿ ಸುಟ್ಟಿದೆ.
ಸುಟ್ಟು ಏನಾಗಿಲ್ಲ, ಕರೆಕ್ಟಾಗಿದೆ. ಹ್ಞೂ ಈಗ ಆಫ್ ಮಾಡಿದ್ದೇನೆ. ಆಫ್ ಮಾಡಿ ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ, ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ.
ಓಕೆ, ಗ್ಯಾಸ್ ಆಫ್ ಆಗಿದೆ.
ಚೆನ್ನಾಗಿ ಆಯಿಲ್ ಹಾಕಿದ್ದೀನಿ ಸ್ವಲ್ಪ.
ಬಿಸಿ ಗ್ಯಾಸ್ ಆಫ್ ಮಾಡಿದ್ದಾರೆ, ಬಿಸಿ ಇರುವ ಬಾಣ್ಲಿಗೆ ಎಣ್ಣೆ ಹಾಕಿದ್ದಾರೆ.
ಉಪ್ಪು
ಉಪ್ಪು
ಅಲ್ಲಿದೆ. Babu, please don't touch this samash mic.
ಉಪ್ಪು, ಮಿರ್ಚಿ ಪೌಡರ್ ನಾವೇ ಮಾಡಿರೋದು, ಸ್ವಲ್ಪ ಅರಿಶಿನ, ಪೆಪ್ಪರ್ ಪೌಡರ್, ಆಮೇಲೆ ಜೀರಿಗೆ ಸಾಕು ಸ್ವಲ್ಪ,
ಚಿಲ್ಲಿ ಪೌಡರ್, ಹಳದಿ ಮತ್ತು ಪೆಪ್ಪರ್, ಜೀರಿಗೆ, ಇಡೀ ಜೀರಿಗೆ. ಗ್ಯಾಸ್ ಆನ್ ಇಲ್ಲ, ಆಫ್ ಮಾಡಿದ್ದೀವಿ, ಬಟ್ ಬಾಣ್ಲಿ ಬಿಸಿ ಇದೆ.
ಆಮೇಲೆ ಸ್ವಲ್ಪ ಕೊತ್ತಂಬರಿ ಪೌಡರ್,
ಕೊತ್ತಂಬರಿ ಪೌಡರ್, ಕೊರಿಯಾಂಡರ್ ಪೌಡರ್.
ಚಾಟ್ ಮಸಾಲ ಇರುತ್ತೆ,
ನೆಕ್ಸ್ಟ್ ಇಂಗ್ರೀಡಿಯೆಂಟಿಗೆ ವೆಯ್ಟ್ ಮಾಡುವ.
ಸ್ವಲ್ಪ ಚಾಟ್ ಮಸಾಲ.
ನಂಗೆ ಇಷ್ಟ ಚಾಟ್ ಮಸಾಲ ಫ್ಲೇವರ್.
ಡನ್ನು.
ತುಂಬ ಸಿಂಪಲ್ ಆಗಿದೆ. ನಾನು ಮಾಡೋದನ್ನು ತುಂಬ ಸರ್ಕಸ್ ಮಾಡ್ಕೊಂಡು ಮಾಡ್ತೀನಿ. ಇವರು ಅಡುಗೆ ಮಾಡಿ
ಮಸಾಲೆ ಎಲ್ಲ ಹಾಕಿದ್ದಾನೆ. ಅದಕ್ಕೆ ಟೆಕ್ನಿಕ್ ನನ್ನ ಹತ್ರ ಕಲಿಬೇಕಾಗಿರೋದು.
ನೋಡುವ, ಫಸ್ಟು ಮಾಡಿ ಟೇಸ್ಟ್ ಮಾಡ್ತೀನಿ, ಆಮೇಲೆ ಹೇಳ್ತೀನಿ.
ಟೇಸ್ಟ್ ಮಾಡಿ ನೋಡಿದ್ಯಾ ನೀನು?
ನಿನ್ನೆ ಮಾಡಿದ್ದೀನಿ, ಬಟ್ ನಿನ್ನೆ ಉಪ್ಪು ಜಾಸ್ತಿ ಆಗಿತ್ತು.
ಹಾಂ, ಇವಾಗ
<laughs> ನಾಯಿ ಅಂತ ಹೇಳಕ್ ಬಂದರು, ನಾಯಿ ಅಂತ ಹೇಳಕ್ ಬಂದರು, ನಾಯಿ ಅಂತೆ.
ಹ್ಞೂ
ಆಮೇಲೆ ಕಟ್ ಮಾಡಿದ್ರು, ವಿಡಿಯೋ ಇದೆಯಲ್ಲ,
ಇವಾಗ ಎಲ್ಲ ಇದೆ,
ಎಲ್ಲ ಆಡ್ ಮಾಡ್ತಾ ಇದ್ದಾರೆ.
ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ.
Cucumber, tomato, onion, coriander leaves ಮತ್ತು ಗ್ರೇಟೆಡ್ ಕ್ಯಾರೆಟ್ಸ್.
ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ.
ಬಿಸಿ ಬಿಸಿ ಕಾಫಿ ಟೀ ಜೊತೆ ಇದನ್ನು ತಿಂದರೆ ಮಜಾನೇ ಬೇರೆ. ಬಟ್ ನೀವು ವೆಯ್ಟ್ ಲಾಸ್ ಮಾಡೋದಂದ್ರೆ ಕಾಫಿ ಟೀನ ಮಾಡಬೇಡಿ, ಗ್ರೀನ್ ಟೀ ಮಾಡ್ಕೊಳ್ಳಿ, ಜಿಂಜರ್ ಟೀ, ಲೆಮನ್ ಟೀ ಆ ಥರ ಮಾಡ್ಕೊಂಡು ಇದನ್ನು ತಿನ್ನಿ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ. ನಾನೇನು ತುಂಬ ವೆಯ್ಟ್ ಲಾಸ್ ಬಗ್ಗೆ ಫೋಕಸ್ ಮಾಡ್ತಿಲ್ಲ, ಯಾಕಂದರೆ ಇವಳಿಗೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತೀನಲ್ಲ, ಸರಿಯಾಗಿ ತಿಂತೀನಿ. ಬಟ್ ಈ ಥರ ಎಲ್ಲ ಹೆಲ್ದಿನೂ ತಿಂತೀನಿ ನಾನು. ಹೊರಗಡೆ ಫುಡ್ ಎಲ್ಲ ತಿನ್ನಲ್ಲ, ತುಂಬ ಕಮ್ಮಿ. ಟೀ ಕಾಫಿ ಎಲ್ಲ ಕುಡಿತೀನಿ, ಬಟ್ ವೀಕ್ಲಿ ಒಂದು ಸತಿ ಎರಡು ಸತಿ ಈ ಥರ ಎಲ್ಲ ಏನಾದರೂ ಮಾಡಬೇಕಾದ್ರೆ ಕೆಲವೊಂದು ಸತಿ ಕುಡಿಬೇಕು ಅನ್ಸುತ್ತಲ್ಲ, ಆಗ ಕುಡಿತೀನಿ ಅಷ್ಟೇ. ಇಲ್ಲ ಅಂದರೆ ಟೀ ಕಾಫಿ ಏನು ಕುಡಿಯಲ್ಲ, ಜಸ್ಟ್ ಹಾಲು ಕುಡಿತೀನಿ. ಹ್ಞೂ ಇಲ್ಲೆಲ್ಲ ಬಿದ್ದ ಎಲ್ಲ ಬಿದ್ದಿದೆ
ಮೂರನೇನು ಬರೋದು ತಿನ್ನೋಡ್ಚಿ ವಿಡಿಯೋದಿದ್ರು ಮೂರನೇನು ಬರೋದು ತಿನ್ನೋದು
ದಾಲ.
ರೆಡಿಯಾಗಿದೆ,
ಉಪ್ಪು ಕಮ್ಮಿ
ಸಾಕು ಉಪ್ಪು.
ಎಲ್ಲ ಚೆಲ್ತಾ ಇದ್ದಾರೆ, ಬಿದ್ದಿದ್ದನ್ನೆಲ್ಲ ತಿನ್ಬೇಡ ಅಂತ ಬೈತಾ ಇದ್ದಾರೆ.
ವಿಡಿಯೋ ಸ್ಟಾರ್ಟಿಂಗ್ ಮುಂಚೆ ಇಗಳು ಹೇಳಿದ್ರಲ್ಲ ನೀಟ್ನೆಸ್ ಬಗ್ಗೆ, ಇವಾಗ ಎಷ್ಟು ನೀಟಾಗಿ
ಬಟ್ ವೇಸ್ಟ್ ಮಾಡಬಾರ್ದಲ್ಲ ಫುಡ್ಡು. ಇಲ್ಲಿ ಬಿದ್ದಿದ್ದು ಕೆಳಗಡೆ ಬಿದ್ದಿಲ್ಲ, ಇಲ್ಲಿ ಬಿದ್ದಿದ್ದು ತಿನ್ಬೋದು, ಕೆಳಗಡೆ ಬಿದ್ದರೂ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ವೇಸ್ಟ್ ಆಗಬಾರ್ದು. ಇದು ಮೆಣಸು ಹಾಂ ಕಾಣಿಸ್ತಾ ಇದೆಯಾ?
ಡನ್ನ ನೋಡಿ, ಭಾಳ ಚೆನ್ನಾಗಿ ಬಂದಿದೆ,
ಹತ್ರದಿಂದ ತೋರಿಸು
ಸೂಪರಾಗಿ ಬಂದಿದೆ. ಟೇಸ್ಟ್ ಮಾಡಿದ್ರೆ ಗೊತ್ತಾಗ್ತದೆ
ನೋಡು, ಒಂದು ವಿಡಿಯೋ.
ಕಿಚನಲ್ಲಿ ಲೈಟ್ ಆನ್ ಇದೆ.
ಹೇಗಿದೆ.
ಹ್ಞೂ ಮಖಾನ ಕ್ರಿಸ್ಪಿ ಆಗಿದೆ, ಟೊಮೆಟೊ ಫ್ಲೇವರ್ ಹಾಗೆ ಚೆನ್ನಾಗಿ ಸಿಗ್ತಾ ಇದೆ, ಹಾಗೆ ಕೊತ್ತಂಬರಿ ಸೊಪ್ಪು ಸಿಗ್ತಾ ಇದೆ ಬಾಯಿಗೆ, ಸಕ್ಕತ್ತಾಗಿದೆ.